ಧನ್ಯ ಅವರೇ, ಶಿವಣ್ಣ ಮಾಮ ಬಂದಿದ್ದಾರೆ ನಿಮಗೆ. ಅವ್ರ ಮಾಮ ಶಿವಣ್ಣ 125ಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ್ದಾರೆ. ಶಿವಣ್ಣ ಅಭಿನಯಿಸಿರೋ ಯಾವ ಸಿನಿಮಾ ಅಥವಾ ಯಾವ ಪಾತ್ರ ನಿಮ್ ಫೇವ್ರೇಟ್?
I think ನನ್ನ ಫೇವ್ರೆಟ್ ಫಿಲಿಮ್ ಮಾಮಂದು ಜೋಗಿ ಆಗಿರುತ್ತೆ, ಮತ್ತೆ ಚಿಗುರಿದ ಕನಸು.
ಚಿಗುರಿದ ಕನಸು ಮತ್ತೆ ಜೋಗಿ.
ಓಕೆ, ಹೀರೋಯಿನ್ ಬಂದಾಯ್ತು. ಈಗ ಹೀರೋನ ಬಿಡಕ್ಕಾಗತ್ತಾ?
ಮತ್ತೆ ಬಿಡಕ್ಕಾಗತ್ತಾ?
ಹೀರೋ ಬರ್ಲೇಬೇಕು ಸ್ಟೇಜ್ ಮೇಲೆ. ಸರ್, ಹೀರೋ ಸರ್, ದಯವಿಟ್ಟು ಸರ್ ಬರ್ಬೇಕು. ನೀವು ಇಲ್ಲಿ ವಿನಯ್ ಸರ್ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಅದ್ರ ಮಜಾನೇ ಡಿಫ್ರೆಂಟ್ ಆಗಿರುತ್ತೆ. ಮೈಕ್ ತಗೊಳ್ಳಿ ಸರ್.
kaalapatthar ಚಿತ್ರದ ನಾಯಕ ನಟ ನಿರ್ದೇಶಕ vikky varun ಅವರು. ವಿಕ್ಕಿ ಅವರೇ.
ಎಲ್ಲರಿಗೂ ನಮಸ್ಕಾರ. ನಂದು 2 ಸಿನಿಮಾ ಆದಮೇಲೂ ಬೇರೆ ಬೇರೆ ಸಿನಿಮಾಗಳು ಬರ್ತಾಯಿತ್ತು. ಆದರೆ 15 ವರ್ಷದಿಂದ ಒಂದು ಕನಸು ಕಂಡಿದ್ದೆ, ಡೈರೆಕ್ಟರ್ ಆಗ್ಬೇಕಂತ. ನಾನು ಆ್ಯಕ್ಟ್ರ್ ಆಗಬೇಕು ಅಂತ ಏನು ಕನಸಿರಲಿಲ್ಲ. ನನ್ನ ಗುರುಗಳಾದ ಸೂರಿ ಸರ್ ನನ್ನ ಆ್ಯಕ್ಟ್ರ್ ಮಾಡಿದ್ರು. ದಯವಿಟ್ಟು ಚಪ್ಪಾಳೆ ಹೊಡೀರಿ ನಮ್ಮ ಗುರುಗಳಿಗೆ, ಜೋರಾಗಿ ಹೊಡೀರಿ. ಹಂಗೆ ನಾನು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದಾಗ ಫಸ್ಟ್ ಟೈಮು ಒಬ್ಬರು ಸೂಪರ್ ಸ್ಟಾರ್ ನನ್ನ ಹೆಗಲ ಮೇಲೆ ಕೈ ಹಾಕಿ ಯಾವೂರಮ್ಮ ಅಂತ ಕೇಳಿದ್ರು. ನಾನು ಚಾಮರಾಜನಗರ ಅಣ್ಣ ಅಂದೆ. ಅದು ಯಾರು ಅಲ್ಲ, ನಮ್ಮ ಶಿವಣ್ಣ. ಆ ಕಡ್ಡಿಪುಡಿ ಟೈಮಲ್ಲಿ ಶಿವಣ್ಣ ಅವರು ಕಾರಲ್ಲಿ ಹಿಂಗೆ ಪಾಸ್ ಆಗ್ತಾ ಇರ್ತಾರೆ, ನಾನು ಬೈಕಲ್ಲಿ ಪಾಸ್ ಆಗಬೇಕು. ಫಸ್ಟ್ ಟೈಮ್ ಅವ್ರ ಜೊತೆ ಸ್ಕ್ರೀನಲ್ಲಿ ಹಿಂಗೆ ಪಾಸ್ ಆಗ್ತೀನಿ. ಅವತ್ತು ಪಾಸ್ ಆಗಿದ್ದ ಕರೆಂಟು ಇವತ್ತವರೆಗೂ ಕಮ್ಮಿನೇ ಆಗಿಲ್ಲ. ಶಿವಣ್ಣ, ತುಂಬ thank you ಅಣ್ಣ. ನನ್ನ ಲೈಫಿನ ಪ್ರತಿ ಬದಲಾವಣೆಯಲ್ಲೂ ನೀವಿರೋದಕ್ಕೆ ತುಂಬ thank you ಅಣ್ಣ. ಹಾಗೆ ಈ ಸಿನಿಮಾ ಈ ಹಂತಕ್ಕೆ ಬಂದು ನಿಲ್ಲೋದಕ್ಕೆ ಒಂಥರ ಬ್ಯಾಕ್ ಬೋನ್ ಆಗಿ ಹಿಡನ್ ಜಮ್ ಅಂತ ಹೇಳ್ತಾರಲ್ಲ, ಹಂಗೆ ಪೂರ್ಣಿಮಾ ಮೇಡಮ್ ಅವರು. ಅಮ್ಮ, ದಯವಿಟ್ಟು ನೀವು ಯಾರಿಗೂ ಗೊತ್ತಾಗಲ್ಲ, ನೀವು ಎಲ್ಲರನ್ನೂ ನಮ್ಮ ಪ್ರೊಡ್ಯೂಸರ್ ಆಗಲಿ ಎಲ್ಲರನ್ನೂ ಹೆಂಗೆ ಬ್ಯಾಲೆನ್ಸ್ ಮಾಡಿ ಎಲ್ಲರನ್ನೂ ಈ ಹಂತಕ್ಕೆ ಕರ್ಕೊಬಂದಿದ್ದಕ್ಕೆ ತುಂಬ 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 thanks ಅಮ್ಮ.